ನಂದಗಾಂವ್ ಗ್ರಾಮದಲ್ಲಿ ಇದ್ದೀವಿ. ಗ್ರಾಮ ಪಂಚಾಯತಿಯಲ್ಲಿ ನಡೆದಂತ ಅವ್ಯವಹಾರ ಬಗ್ಗೆ ಸಾಕಷ್ಟು ನಮಗೆ ಫೋನ್ ಬಂದು, ರಸ್ತೆ ರೈತರು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿದಾರ, ಆದ್ರ ಗ್ರಾಮ ಪಂಚಾಯತಿ ಅವರು NREG ಒಳಗ ಅದ್ರ ಬಿಲ್ ತೆಗ್ದಾರಂತ ಆರೋಪ ಮಾಡ್ತಾ ಇದಾರ. ಅದ್ರ ಬಗ್ಗೆ ಏನ್ ಹೇಳ್ತಾರಂತ ಸ್ವಲ್ಪ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ನನ್ನ ಹೆಸರು ಹುಸೇನ್ ಜಮಾದಾರ್ ಅಂತ ಹೇಳ್ಕೇಸಿ.
ಹಾ ರೀ.
Social Democratic Party of India ಜಿಲ್ಲಾ ಸಮಿತಿಯ ಸದಸ್ಯ ನಾನು.
ಹಾ ರೀ.
ನಾನು ಸರ್ವೆ ನಂಬರು
71.
71/3, 71/3.
ಏನಾಗೈತಿ? ರಸ್ತೆ ನೀವು ಮಾಡ್ಕೊಂಡಿರಿ, ಬಿಲ್ ಅವ್ರು ತಕೊಂಡ್ರಂತ ನೀವು ಆರೋಪ ಮಾಡತ್ತೀರಿ. ಏನೇನ್ ಆಗೈತಿ ಇಲ್ಲಿ ನಿಮ್ದು ರಸ್ತೆ ಸಂಬಂಧ?
ಸರ, ಆರೋಪ ಅಂದ್ರೆ ನಮ್ದು ಹಂಗೆಲ್ಲ ಡಾಕ್ಯುಮೆಂಟ್ ಸಮೇತಾಗಿ ನಾವು ಆರೋಪ ಮಾಡಿದ್ದೇವೆ. ಮಾಹಿತಿ ಹಕ್ಕಿನ ಪ್ರಕಾರ ನಮ್ಮ ನಂದಗಾಂವ ಪಂಚಾಯತಿಯಲ್ಲಿ ನಾನು ಮಾಹಿತಿಯನ್ನ ಕೇಳಿದ್ದೆ. ಮಾಹಿತಿಯನ್ನ ಅವರು ಕಾರ್ಯದರ್ಶಿ ಅವರು ನನಗೆ ಮಾಹಿತಿ ಕೊಟ್ಟರು. 2017ರಿಂದ 2024ರವರೆಗೆ ನಮ್ಮ ಹೊಲ ನಮ್ಮ ರಸ್ತೆ ಅಲ್ಲಿ ಯಾವ್ಯಾವ ಹೊಲಕ್ಕೆ ನೀವು ರಸ್ತೆ ಮಾಡಿದ್ದೀರಾ, ಅದ GPS photo, ಆ ಫಲಾನುಭವಿಗಳ ಒಂದು ಅಮೌಂಟ್ ಅನ್ನ ನನಗೆ ನೀವು ಮಾಹಿತಿ ಕೊಡಿ ಸರ್ ತೆಗಿಸಿ ನಾನು ನಂದಗಾಂವ್ ಪಂಚಾಯತಿಯಲ್ಲಿ ನಾನು ಒಂದು ಅರ್ಜಿಯನ್ನು ಹಾಕಿದೆ. ಹಾಕಿದ ಒಂದು ತಿಂಗಳಲ್ಲಿ ನನಗೆ ಮಾಹಿತಿಯನ್ನು ಕೊಟ್ಟರು. ಆ ಮಾಹಿತಿಯಲ್ಲಿ ಬಹಳಷ್ಟು ಮಾಹಿತಿ ಸುಳ್ಳಾಗಿವೆ. ಏನು ಸುಳ್ಳಪ್ಪ ಅಂತಂದ್ರೆ,
ಸುಳ್ಳು ಅಂದ್ರೆ ಏನಾಗಿದಾವ್ರಿ?
ಯಾವ ರೈತರಲ್ಲಿ ಇವರು ರಸ್ತೆ ಮಾಡಿ ಅಂತ ಹೇಳಿ ಇವರು ಬಿಲ್ ತಕೊಂಡಾರ, ಆ ರೈತರಿಗೆ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊಟ್ಟು ಬಿಲ್ ತೆಗೆದಿದ್ದಾರೆ. ನಾ ನಿಮ್ಗೆ ರೆಕಾರ್ಡ್ ಸಮೇತವಾಗಿ ನಾನು ಕೊಡ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರ ರೈತರು ಹೋಗಿ ಪಂಚಾಯತಿಯಲ್ಲಿ ಕೇಳಿದ್ರು ಕೂಡ ಕೆಲಸ ಆಗ್ತಾ ಇಲ್ಲ. ಇದು ಹಾದಿ ಒಂದಷ್ಟತ್ತೇನಲ್ಲ, ಇವತ್ತು ನಾವು ಇದಕ್ಕೆ ಹೆಜ್ಜೆ ಇಟ್ಟಿದ್ದೀವಿ. ಬಹಳಷ್ಟು ಅಕ್ರಮ ಈ ನಂದಗಾಂವ ಪಂಚಾಯತಿಯಲ್ಲಿ ನಡೀತಾ ಇದೆ.
ನಡೀತಾ.
ಇವತ್ತು ನಾನು ಡಾಕ್ಯುಮೆಂಟ್ ಸಮೇತವಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರ ಈ ಹಾದಿಯಲ್ಲಿ ನಾವು ಇಲ್ಲಿ ನಮ್ಮ ಇವ್ರು ಅದಾರು, ನಾವು 2.5-3 ಲಕ್ಷ ರೂಪಾಯಿ ನಾವು ಸ್ವತಃ ಖರ್ಚು ಮಾಡಿ ಈ ಹಾದಿಯನ್ನ ನಾವು ಮಾಡಿದ್ದೀವಿ. ಪಂಚಾಯತಿಯಲ್ಲಿ ಎಂಟ್ರಿ ಮಾಡಿದ ಕೂಡಲೇ ಮೇರಾ ಸಾಬ್ ಗೈಬಿ ಸಾಬ್ ಜಮಾದಾರ್ ಹೆಸರಲ್ಲೇನು ಬಿಲ್ ಆಗ್ಯದ, ಯಲ್ಲಪ್ಪ ಮುಸ್ಕುಪ್ಪಿ ಅವ್ರ ಹೆಸರಲ್ಲೇನು ಬಿಲ್ ಆಗ್ಯದ. ಇಲ್ಲಿ ಬಂದು ನೋಡಿದ್ರೇನೆ ಏನು ಮಾಹಿತಿ ಇಲ್ಲ ಇಲ್ಲ.
ಇವತ್ತು ಕರ್ನಾಟಕದಲ್ಲಿ ಪಂಚಾಯತಿಗಳಲ್ಲಿ ಹಗರಣ ಆಗ್ತಾ ಇದೆ ಅಂತ ನಾವೆಲ್ಲರೂ ಕೇಳ್ತಾ ಇದೀವಿ. ಬಟ್ ಏನು ಕೆಲಸ ಮಾಡ್ಲಾರ್ದನು ಕೂಡ ಬಿಲ್ ತೆಗೆದಿರೋದಂತ ಮಾಹಿತಿ ಕೂಡ ಇಲ್ಲಿ ರೈತರು ಸಾಕಷ್ಟು ಹೇಳ್ತಾ ಇದಾರೆ. ತಮ್ಮ ಹೊಲದಲ್ಲಿ ತಮ್ಮ ರಸ್ತೆಗಳನ್ನ ತಾವೇ ಸ್ವಂತ ಮಾಡ್ಕೊಂಡಿದ್ರು ಕೂಡ ಅವ್ರಿಗೆ ಒಂದ್ ರೂಪಾಯಿನೂ ಕೂಡ PDO ಕೊಡ್ಲಾರ್ದೆ ಬೇರೆದವರ ಹೆಸರಲ್ಲಿ ಫೇಕ್ ಬಿಲ್ ಮಾಡಿದನ್ನ ಸಾಕ್ಷಿ ಸಮೇತವಾಗಿ ನೀವು ಅವ್ರು ನಮ್ ಕಡೆ ಕೊಡ್ತಾ ಇದಾರ. ಆದ್ರಿಂದ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿರ್ಬೋದು, ಸಂಬಂಧಪಟ್ಟಂತ ಇಲಾಖೆ ಸಚಿವರು ಇರ್ಬೋದು, ಇಂಥವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅನ್ನೋದು ಅವ್ರದ್ದು ಆಗ್ರಹ ಇದೆ. ದಯವಿಟ್ಟು ಇತ್ತ ಕಡೆ ಸ್ವಲ್ಪ ಗಮನ ಹರಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ತಮ್ಮ ಸ್ವಂತ ದುಡ್ಡಿನಲ್ಲಿ ರಸ್ತೆಯನ್ನು ತಮ್ಮ ಹೊಲದಾಗ ರಸ್ತೆಯನ್ನು ಮಾಡ್ಕೊಂಡಿದಾರ. ಆದ್ರೆ ಗ್ರಾಮ ಪಂಚಾಯತಿ ಅವರು NREG ಒಳಗ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು PDOಗಳು, ಸಂಬಂಧಪಟ್ಟಂತ ಅಧ್ಯಕ್ಷರು ಕೂಡ ಏನ್ ಮಾಡಿದಾರ ಅಂತಂದ್ರೆ ಫೇಕ್ ಬಿಲ್ ಮಾಡಿ ಬೇರೆದವರ ಹೆಸರಲ್ಲಿ ಬಿಲ್ ಮಾಡಿ ಬಿಲ್ ತಕೊಂಡಿದಾರ. ಅವರು ಸಾಕ್ಷಿ ಸಮೇತ ಅಂದ್ರ ಡಾಕ್ಯುಮೆಂಟ್ ಸಮೇತ ನಮಗ್ ಕೊಡ್ತಾ ಇದಾರ. ಅವ್ರ ಮಾಹಿತಿ ಹಕ್ಕಿನಲ್ಲಿ ತಗೊಂಡಾರ. ಅವ್ರ ರಸ್ತೆಯನ್ನು ಕೂಡ ಅವ್ರು ಮಾಡಿದಾರ ಅಂತ ಇದೆ, ತೋರಿಸ್ತಾ ಇದೆ. ಅಂದ್ರ ರಸ್ತೆಗೆ ರೊಕ್ಕ ನೀವು ಸ್ವಂತ ರೊಕ್ಕ ಹಾಕಿನ ಅಂತ ಹೇಳತ್ತೀರಿ?
ನಾವು ಸ್ವಂತ ರೊಕ್ಕ ಹಾಕೊಂಡ್ ಕೇಸಿ ನಾವು ರಸ್ತೆ ಮಾಡ್ಕೊಂಡಿದ್ದೀವಿ ರೀ.
ಹಾ ರೀ.
ಪಂಚಾಯತಿ ಅಧಿಕಾರಿಗಳು ಸುಳ್ಳು ಸುಳ್ಳು ಬಿಲ್ ಅನ್ನ ತೆಗೆದಿದ್ದಾರೆ.
ಹಾ ಹಾ
ನಮಗ ಆ ದುಡ್ಡು ಬಂದಿಲ್ಲ. ಅವರು ಸುಳ್ಳು ಬೆಲ್ಲ ತೆಗೆದ ಕೇಸಿ ಈ ದುಡ್ಡನ್ನ ತಾವು ತಗೊಂಡಿದ್ದಾರೆ. ಅವ್ರ ಮೇಲೆ ಕಠಿಣ ಕ್ರಮ ಆಗಬೇಕು. ಇದ್ರೊಳಗೆ ಯಾರ್ಯಾರ ಶಾಮಿಲ್ ಅದಾರೆ ಅವ್ರಿಗೂ ಮೇಲೂ ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗ್ಬೇಕು. ಯಾಕಪ್ಪ ಅಂತಂದ್ರೆ ಎಷ್ಟೋ ಜನಕ್ಕೆ ಪಂಚಾಯತಿ ಒಳಗ
ಅಂದ್ರೆ ಏನ್ ಸಸ್ಪೆಂಡ್ ಆಗ್ಬೇಕು?
ಹಾ, ಸಸ್ಪೆಂಡ್ ಆಗ್ಬೇಕು ಸರ್. ಸಸ್ಪೆಂಡ್ ಆಗ್ಬೇಕು, ಅವ್ರ ಮೇಲೆ ಕ್ರಮ ಆಗ್ಬೇಕು.
ಅಂದ್ರೆ PDO suspend ಆಗ್ಬೇಕು, ಸಂಬಂಧಪಟ್ಟ ಅಧ್ಯಕ್ಷ ಏನೈತ್ರಲ್ಲ ಅವನ ಮ್ಯಾಗ ಕೇಸ್ ಆಗ್ಬೇಕು.
PDO ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಇದ್ರೊಳಗೆ ಯಾರ್ಯಾರು ಅದಾರ ಅವ್ರಷ್ಟು ಸಸ್ಪೆಂಡ್ ಆಗ್ಬೇಕು. ಇದು ನಮ್ಮ ಆಗ್ರಹ ಇದೆ ಸರ್. ಯಾಕಪ್ಪ ಅಂತಂದ್ರೆ ಒಂದ್ ವೇಳೆ ಹಿಂಗ ಆಗ್ಲಿಕ್ಕಪ್ಪ ಅಂತಂದ್ರೆ ಜನರು ಬಹಳಷ್ಟು ಬೇಡಿಕೆ ಅದಾವ್. ನಾವು ಇಲ್ಲಪ್ಪ ಅಂತಂದ್ರೆ ಒಂದ್ ದಿವಸ ಪಂಚಾಯತಿ ಮುಂದೆ ನಾವು ಉಗ್ರ ಹೋರಾಟ ಮಾಡಕ್ ರೆಡಿ ಇದೀವಿ.
ನಿಮ್ಮ ಹೆಸರು?
ಯಲ್ಲಪ್ಪ ಬಾಬು ಉಪ್ಪಾರ.
ಈ ರಸ್ತೆ ಏನ್ ಈಗ ಹೇಳತ್ತಾರಲ್ಲ ಅವ್ರು?
ಇದು ನೋಡ್ರಿ, 4 ಎಕರೆಕ ನಮ್ದು ಇದು ರಸ್ತೆ. ಇದು ನಾವು 4 ಎಕರೆ ಸಂಬಂಧಪಟ್ಟಿದ್ದು ಹಾದಿ ಐತಿ ಅದ. 4 ಎಕರೆ ಜಾಬ್ಸರ್ ನಾವ ಮನದ ಮೊದಲ ಇದ್ರಾಗ ಮನುಷ್ಯರ ಅಡ್ಯಾಡಕ್ ಬರ್ತಿದ್ದಿಲ್ಲ. ನಾವು ಸ್ವಂತ ಇಲ್ಲಂದ್ರು ಒಂದ್ 3 ಲಕ್ಷ ರೂಪಾಯಿ ಹಾಕಿ ಇದನ್ನ ಖರ್ಚು ಕಡ್ದದೀವಿ. ಅದಕ್ಕಿಂತ ಮುಂಚಿತವಾಗಿ ಕಿಶಿಂದ ನಾವು ಪಂಚಾಯತಿ ಅವ್ರಿಗೆ ಕೇಳಿದೀವಿ. ನಾವು ನಮ್ಮ ಹಾದಿಯಾಗ ಅಡ್ಯಾಡಕ್ ಬರುವತ್ರಿ, ನಮ್ಮ ಹಾದಿಗೆ ಒಂದಿಟ ಗರ್ಸ್ ಕಡಿ ಅಂತ ನಾವು ಕೇಳಿದೀವಿ. ನಾವು ಕಡಿನೂ ಕಡಿನೂ ಅಂತಂದ್ ಕಿಶಿಂದ ಅವ್ರು ಏನ್ ಕಡಿಯಲಿಲ್ಲ. ಅವ್ರ ಗಪ್ಪ ಅಂದ್ರ ನಮಗ ಅಡ್ಯಾಡಕ್ ತೊಂದ್ರೆ ಇರ್ತದ. ತೊಂದ್ರೆ ಇರೋಣ ನಾವು ಸ್ವಂತ ಗರ್ಸ್ ಹಾಕಿಸಿಂದ ನಾವೊಬ್ರು ಮತ್ತ ಜಮಾದಾರ್ ಸೈದು ಅವರು ಮತ್ತ ಸತ್ಯವ ಪೂಜಾರಿ ಅವರು, ನಾವು 4 ಎಕರೆದವ್ರು ಕೂಡಿ ಕಿಶಿಂದ 4 ಎಕರೆ ಬದಲು ನಾವು ಹಾದಿ ಮಾಡ್ಕೊಂಡದೀವಿ.
ಮತ್ತೆ ಈಗ ನೀವು ಬಿಲ್ ಗೊತ್ತಾತ್ ನಿಮ್ಗೆ?
ಈಗ ನೋಡ್ರಿ, ಈಗ ನಾವು ಹೋಗಿ ಕಿಶಿಂದ ನಾವು ಮತ್ ಪಂಚಾಯತಿ ಹೋಗಿ ಕಿಶಿಂದ ಮತ್ ಕೇಳಿದ್ವಿ. ನಾವು ಕೇಳೋಣ ಕಡಿತೀವಿ ಅಂತಂದ್ರ, ಕಡಿತೀವಿ ಅಂತಂದ್ರ ನಮ್ಮ ಹುಷೇನ್ ಸಾಹೇಬ್ರ ಏನಂದಾರ, ನಾವು ಪಂಚಾಯತಿ ಹೋಗಿ ಕಿಶಿಂದ ಎಲ್ಲ ಕಾಗದ ಪತ್ರ ಎಲ್ಲ ಚೆಕ್ ಮಾಡ್ರಿ ಅವ್ರು. ಚೆಕ್ ಮಾಡೋಣ ಬಿಲ್ ತೆಗದಾರ ಅನ್ನೋದು ಅವ್ರಿಗೆ ಗೊತ್ತಾತ. ಬಿಲ್ ಬ್ಯಾರೆದವ್ರ ಹೆಸರಲ್ಲೇ ತೆಗದಾರ ಅನ್ನೋದು ಇವ್ರಿಗೆ ಗೊತ್ತಾತು. ಗೊತ್ತಾದಗಳೇ ನಮಗ್ ಬಂದ್ ಹೇಳ್ಯಾರ ಅವ್ರ. ನಮಗ್ ಬಂದ್ ಹೇಳಿದ್ಗಳೇ ಏನ್ ಮಾಡ್ಯಾರ ಅಂದ್ಗಳೇ ಮತ್ತ ಅದ್ರ ಮುಂದೆ ನೀನ ನೋಡ್ಪ, ಕಾಯ್ದೆ ಬಲ್ಲ ಅವ್ನ ಏನದ ಮುಂದೆ ಏನ್ ಮಾಡ್ತೇ ಮಾಡತ್ತ ನಾವು ಅವಾಗ ಅಂದಿವು.
ಮುಲ್ಲಾರಿ.
ಏನೇನಾಗೈತ್ರಿ ಈಗ?
ಈಗ ನೋಡ್ರಿ, ಇಲ್ಲಿ ತನಕ ಹುಸೇನ್ ಭಾಯ್ ಅವರು ಹೇಳಿದ್ರು, ಯಲ್ಲಪ್ಪಣ್ಣ ಅವ್ರು ಹೇಳಿದ್ರಿ. ಇವ್ರ ಹಾದಿದ ಬದ್ಲಿ ಏನೈತಿಲ್ಲ, ಇವ್ರ ಮಾಹಿತಿ ಕೇಳಿದ್ರಿ ಪಂಚಾಯತಿ ಹೋಗಿ.
ಕೇಳಿದ ತಕ್ಷಣ ಏನಾತ್ರಿ, ಅದ ಮಾಹಿತಿ ಕೇಳೋಣ ಏನೈತಿರ್ಲ ಕೊಟ್ಟಾರಿ. ಆದ್ರ ಬೇರೆದವ್ರ ಹೆಸರಲ್ಲಿ ಬಿಲ್ ತಕೊಂಡಾರ ಅನ್ನೋದು ಏನೈತ್ರಿ ಮಾಹಿತಿ ಇವ್ರ ತೆಗೆದ ತಕ್ಷಣ ಐತ್ರಿ ಮಾಹಿತಿ ಬಂದೈತ್ರಿ. ಅದ್ರ ಸಂಬಂಧ ಏನೈತಿಲ್ಲ ಇವತ್ ಮೀಡಿಯಾದವ್ರಿಗೆ ಅವ್ರು ತಿಳಿಸ್ಯಾರ್ರಿ, ಹಿಂಗ್ರಿ ಬೇರೆದವ್ರ ಹೆಸರಲ್ಲಿ ಬಿಲ್ ತಕೊಂಡಾರ್ರಿ, ಅದ್ರ ಬಗ್ಗೆ ನೀವ್ ಏನೈತಿ ಕ್ರಮ ತಗೋಬೇಕಂತ ಹೇಳಿ ಮತ್ತ ಇದೇ ತರ ಏನೈತ್ರಿ ವಲಿ ಸಾಬ್ ಮುಲ್ಲಾರ್ ಅವ್ರದ್ರಿ, ಅದು ಹಾದಿ ಏನೈತಿಲ್ಲ ಇವ್ರ ಹೆಸರಲ್ಲಿ ಏನೈತಿಲ್ಲ ಬಿಲ್ ತಕೊಂಡಾರ್ರಿ. ವಲಿ ಸಾಬ್ ಮುಲ್ಲಾರ್ ಹೆಸರಲ್ಲಿ ತೆಗ್ದು, ಆದ್ರೆ ಅವ್ರ ಹೆಸರಲ್ಲಿ ತೆಗದ್ರಿ, ಬೇರೆದವ್ರ ಏನೈತಿಲ್ಲ ಬಿಲ್ ಏನೈತಿ ಪಾಸ್ ಮಾಡ್ಕೊಂಡಾರ. ಆದ್ರ ಅದ ಇವ್ರ ಬಿಲ್ಲು ಬಂದಿಲ್ರಿ, ಇವ್ರ ಮನಿ ಹಾದಿ ಏನೈತಿಲ್ಲ ಅವ್ರ ಮನಿ ಮುಂದೆ ಹಾದಿ ಐತ್ರಿ, ಅದ ಆ ಹಾದಿ ಖರ್ಚುನು ಹೋಗುದಿಲ್ರಿ. ಏನ್ರಿ ಬೇರೆದವ್ರ ಹೆಸರಲ್ಲಿ ಬಿಲ್ ತಕೊಂಡಾರ ಇದ್ರಿ,
ಬಿಲ್ ಬ್ಯಾರದ್ರ ಹೆಸರು ತೆಗ್ದಾರ.
ಪೊಲೀಸ್ ಹೆಸರೇನ?
ಬೇರೆದವ್ರ ತಕೊಂಡಾರ, ವಲಿ ಸಾಬ್ರ ಹೆಸರಲ್ಲಿ ಬೇರೆದವ್ರ ತಕೊಂಡಾರ.
ಏನ್ರಿ?
ಏ ಸ್ವಂತಕ್ಕೆ ಮಾಡಿದ್ರಿ ನಾವು ಇದನ್ನ.
ಹಾ,
ಇದು ಏನ 4 ಎಕರೆ ಜಪ್ಸಲ್ ಐತ್ರಲ್ಲ, ಎಷ್ಟ್ ಹೇಳಿದಪ್ಪ ಇದ್ರದ ಅಮೌಂಟ್ ಇದ್ರದ್ದು?
ಅದ್ನ ಹೇಳ್ರಲ್ಲ.
2.5 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಮಾಡಿದ್ವಿ ನಾವು.
ಅವ್ ಮತ್ತೆ ಯಾತಿರಿ ಇಲ್ಲಿ ಹಾಯಾಕ್ ಬರ್ತೈತಲ್ರಿ ಇಲ್ಲಿ.
ಸೈಕಲ್ ಒಂದಿಟ್ಟು ಹಾಕಿ ಸಕ್ಕ ಆ ಕಡೆ ಬೇರೆ ಕಡೆ.
ಹಾ, ಹತ್ತು ಹತ್ತು ಬರ್ಲ ರೀ.
ಒಟ್ಟ ರೀ ಇಲ್ಲಿ ಮನುಷ್ಯರ ಹಾಯಾಕ್ ಬರ್ತೈತ್ರಿ ಆ ನಮನಿ ಇದ್ದು ರೀ.
ಹಾ ರೀ.
ನೀವು ಮಾಡ್ಕೊಂಡ್ರಲ್ಲ.
ಹ್ಞೂ, ನಾವೇ ಎಲ್ಲ ಸ್ವಂತ ನಾವೇ ಮಾಡಿದೀವಿ.
ಹಾ ಹಾ, ಓಕೆ ಬಾಬಾ.